ಡೆನ್ನನ ಡೆನ್ನಾನ ಡೆನ್ನನ ಡೆನ್ನಾನ ಆಟಿ ಕಳಂಜೆ ಬರೊಂದುಲ್ಲೆ ಕಳಸೆ ಬಾರು ಕೊನಲೆ. ಡೆನ್ನನ ಡೆನ್ನಾನ ಡೆನ್ನನ ಡೆನ್ನಾನ ಆಟಿ ಕಳಂಜೆ ಬರೊಂದುಲ್ಲೆ ಕಳಸೆ ಬಾರು ಕೊಣಲೆ. ಆಟಿ ಕಳಂಜೆ ಬರೊಂದುಲ್ಲೆ ಕಳಸೆ ಬಾರು ಕೊನಲೆ. ಡೆನ್ನನ ಡೆನ್ನಾನ ಡೆನ್ನನ ಡೆನ್ನಾನ ಆಟಿ ಕಳಂಜೆ ಬರೊಂದುಲ್ಲೆ ಕಳಸೆ ಬಾರು ಕೊನಲೆ. ಡೆನ್ನನ ಡೆನ್ನಾನ ಡೆನ್ನನ ಡೆನ್ನಾನ ಆಟಿ ಕಳಂಜೆ ಬರೊಂದುಲ್ಲೆ ಕಳಸೆ ಬಾರು ಕೊಣಲೆ. ಆಟಿ ಕಳಂಜೆ ಬರೊಂದುಲ್ಲೆ ಕಳಸೆ ಬಾರು ಕೊನಲೆ.
ಸ್ನೇಹಿತರೆ, ಇವತ್ತಿನ ನಮ್ಮ ಆಟಿ ಕಾರ್ಯಕ್ರಮದಲ್ಲಿ ನಮ್ಮೊಂದಿಗಿದ್ದಾರೆ ಶ್ರೀ ಶ್ರೀಧರ್ ಹೆಗ್ಡೆ. ವಿಜ್ಞಾನ ಸಂಪನ್ಮೂಲ ವ್ಯಕ್ತಿಯಾದ ಇವರು ಭೌತಶಾಸ್ತ್ರದ ಅನೇಕ ಕ್ಲಿಷ್ಟಕರ ವಿಷಯಗಳನ್ನು ತಮ್ಮ ಸರಳ ಪ್ರಯೋಗಗಳ ಮೂಲಕ ಸುಲಭವಾಗಿ ಅರ್ಥೈಸುವಲ್ಲಿ ನಿಪುಣರು. ವಿಜ್ಞಾನ ವಿಡಿಯೋ ತಯಾರಿಕೆ, ವಿಜ್ಞಾನ ವಿಚಾರಗೋಷ್ಠಿ ಮುಂತಾದ ಅನೇಕ ವಿಜ್ಞಾನಕ್ಕೆ ಸಂಬಂಧಿಸಿದ ಚಟುವಟಿಕೆಗಳಲ್ಲಿ ತಮ್ಮನ್ನು ತೊಡಗಿಸಿಕೊಂಡಿದ್ದಾರೆ.
ಎಲ್ಲರಿಗೂ ನಮಸ್ಕಾರ.
ಸ್ನೇಹಿತರೆ, ಈ ದಕ್ಷಿಣ ಕನ್ನಡ ಜಿಲ್ಲೆ ತನ್ನ ವಿಶಿಷ್ಟ ಆಚರಣೆಗಳಿಂದ ಕರ್ನಾಟಕದಲ್ಲೇ ಪ್ರಸಿದ್ಧಿಯಾಗಿದೆ. ಇಲ್ಲಿನ ದೈವಾರಾಧನೆ ಇರ್ಬೋದು, ಭೂತಾರಾಧನೆ ಇರ್ಬೋದು, ನಾಗಾರಾಧನೆ ಇರ್ಬೋದು, ಕಂಬಳ ಇರ್ಬೋದು, ಹಾಗೆ ಹುಲಿವೇಷ, ಆಟಿ ತಿಂಗಳಲ್ಲಿ ಕಂಡುಬರುವಂಥ ಆಟಿ ಕಳೆಂಜ, ಇವೆಲ್ಲವೂ ಕೂಡ ಇಲ್ಲಿನ ಜನರ ವೈವಿಧ್ಯಮಯ ಆಚರಣೆಗೆ ಸಾಕ್ಷಿಯಾಗಿರುವಂಥದ್ದು. ಈ ಆಟಿ ತಿಂಗಳಲ್ಲಿ ಆಟಿ ಡೊಂಜಿ ದಿನ ವಿವಿಧ ಸಂಘ ಸಂಸ್ಥೆಗಳು, ಶಾಲೆಗಳಲ್ಲಿ ಅದನ್ನು ಕಾರ್ಯಕ್ರಮವನ್ನು ಮಾಡ್ತಾ ಇರೋದು ನಾವು ನೋಡ್ತಾ ಇದ್ದೇವೆ. ಹಲವಾರು ಶಾಲೆಗಳಲ್ಲಿ ಆಟಿ ಡೊಂಜಿ ದಿನ ಅಂತ ಹೇಳಿ ಒಂದು ದಿನ ಕಾರ್ಯಕ್ರಮವನ್ನು ಮಾಡಿ ಮುಗಿಸ್ಬಿಡ್ತಾರೆ. ಆದರೆ ಈ ಆಟಿ ತಿಂಗಳಲ್ಲಿ ನಮ್ಮ ಅನುದಾನಿತ ಭಾರತ್ ಪ್ರೌಢಶಾಲೆ ಉಳ್ಳಾಲ, ಇಲ್ಲಿನ ವಿಜ್ಞಾನ ಶಿಕ್ಷಕಿಯಾದಂಥ ಶ್ರೀಮತಿ PRAJNA LOKESH ಅವರು ಪ್ರತಿದಿನ ಒಂದೊಂದು ವಿಧದ ಖಾದ್ಯವನ್ನು ತಯಾರಿಸಿಕೊಂಡು ಅದನ್ನು ಮಕ್ಕಳಿಗೆ ಉಣಬಡಿಸಿ ಅದರ ಮಹತ್ವ, ಅದರಲ್ಲಿರುವ ಪೋಷಕಾಂಶಗಳು, ಅದರ ಬಗ್ಗೆ ಮಾಹಿತಿಯನ್ನು ಕೊಡ್ತಾ ಇರುವಂಥದ್ದು ಒಂದು ವಿಜ್ಞಾನ ಶಿಕ್ಷಕರಿಗೆ ಒಂದು ಹೆಮ್ಮೆಯಂಥ ವಿಷಯವಾಗಿರುವಂಥದ್ದು. ಇದು ಹಲವಾರು ವರ್ಷಗಳಿಂದ ಅವರು ಮಾಡ್ಕೊಂಡು ಬರ್ತಾ ಇದ್ದಾರೆ. ಎಷ್ಟೋ ಶಾಲೆಗಳಲ್ಲಿ ಇದರ ಪರಿಚಯವೇ ಇಲ್ಲ. ಆದರೆ ನಮ್ಮ ಪ್ರಜ್ಞಾ ಮೇಡಮ್ ಅವರು ಪ್ರತಿದಿನ ಆಟಿ ತಿಂಗಳಲ್ಲಿ ಒಂದೊಂದು ವಿಧದ ಖಾದ್ಯಗಳನ್ನು ಶಾಲೆಯ ಶಿಕ್ಷಕರ ಸಹಕಾರದೊಂದಿಗೆ, ಬಿಸಿಯೂಟದ ನೌಕರರ ಸಹಕಾರದೊಂದಿಗೆ, ಹಾಗೆ ವಿದ್ಯಾರ್ಥಿಗಳನ್ನು ಬಳಸಿಕೊಂಡು ವಿವಿಧ ತಿಂಡಿ ತಿನಿಸುಗಳಿರ್ಬೋದು, ಪದಾರ್ಥಗಳನ್ನು ಅದರ ಪರಿಚಯವನ್ನು ಮಾಡಿಕೊಡ್ತಾ ಇದ್ದಾರೆ. ಆ ಸ್ಥಳೀಯವಾಗಿ ಲಭ್ಯವಾಗಿರುವಂಥ ಗಡ್ಡೆ ಗೆಣಸುಗಳು, ಸೊಪ್ಪು, ತರಕಾರಿಗಳನ್ನು ಬಳಸಿಕೊಂಡು ಅದರ ಮೆಡಿಸಿನಲ್ ವ್ಯಾಲ್ಯೂ ಇರ್ಬೋದು ಅಥವಾ ಅದರಲ್ಲಿರೋ ಪೋಷಕಾಂಶಗಳ ಬಗ್ಗೆ ಇರ್ಬೋದು, ಸಮಗ್ರವಾಗಿ ಈ ಮಾಹಿತಿಯನ್ನು ಅವರು ಹಲವಾರು ವರ್ಷಗಳಿಂದ ಮಾಡಿಕೊಂಡು ಬರ್ತಾ ಇದ್ದಾರೆ. ವೋಕಲ್ ಫಾರ್ ಲೋಕಲ್ ನಿಜವಾದ ಕಾರ್ಯಕ್ರಮ ಇದು. ಯಾಕಂದರೆ ನಮ್ಮ ಸಂಸ್ಕೃತಿ ನಮ್ಮ ಹೆಮ್ಮೆ. ಇವತ್ತಿನ ಯುವ ಜನಾಂಗ ಏನಾಗ್ತಾ ಇದೆ ಅಂತ ಹೇಳಿದ್ರೆ, ಚೈನೀಸ್ ಫುಡ್ ಅಥವಾ ನಾರ್ತ್ ಇಂಡಿಯನ್ ಡಿಶಸ್ ಏನಂತ ಹೇಳ್ತೇವೆ, ಅದಕ್ಕೆ ದಾಸರಾಗ್ತಾ ಇದ್ದಾರೆ. ಪೇಟೆಗಳಲ್ಲಿ ಇವತ್ತು ನಮ್ಮ ಭಾರತೀಯ ಸಂಸ್ಕೃತಿಯ ತಿಂಡಿ ತಿನಿಸುಗಳು ಎಲ್ಲಿಯೂ ನೋಡಲಿಕ್ಕೆ ಸಿಗ್ತಾ ಇಲ್ಲ. ಅಂತಹ ಸಂದರ್ಭದಲ್ಲಿ ಈ ಆಟಿ ಮಾಸದಲ್ಲಿ ಸಹಜವಾಗಿ ಒಂದು ಮಳೆಗಾಲದಲ್ಲಿ ಏನು ಶೀತಗಾಳಿ ಇರುತ್ತೆ, ಆಗ ದೇಹದ ಉಷ್ಣಾಂಶಕ್ಕೆ ಹೊಂದಿಕೆಯಾಗುವಂಥ, ದೇಹದ ಉಷ್ಣಾಂಶಕ್ಕೆ ಸಹಕಾರಿಯಾಗುವಂಥ ಆಹಾರ ಪದಾರ್ಥಗಳನ್ನು ಬಳಸೋದ್ರಿಂದ ದೇಹದಲ್ಲಿ ಯಾವುದೇ ಏರುಪೇರುಗಳು ಕಂಡುಬರೋದಿಲ್ಲ. ಯಾವುದೇ ಆಹಾರ ವಿಧಾನಗಳಿರಲಿ, ಆಯಾ ಕಾಲಕ್ಕೆ ಬೆಳೆಯುವಂಥ ಸಸ್ಯದ ಉತ್ಪನ್ನಗಳನ್ನು ಬಳಸಿ ಆಹಾರವನ್ನು ತಯಾರಿಸೋದ್ರಿಂದ ನಮ್ಮ ದೇಹದಲ್ಲಿ ಯಾವುದೇ ಏರುಪೇರು ಕಂಡುಬರೋದಿಲ್ಲ. ಅನುದಾನಿತ ಭಾರತ್ ಪ್ರೌಢಶಾಲೆ ಉಳ್ಳಾಲ ಇಲ್ಲಿನ ವಿಜ್ಞಾನ ಶಿಕ್ಷಕರು ಇಂಥ ಕಾರ್ಯಕ್ರಮವನ್ನು ವಿಶಿಷ್ಟವಾಗಿ ಆಚರಣೆ ಮಾಡಿಕೊಂಡು ಬರ್ತಾ ಇದ್ದಾರೆ. ನಮ್ಮ ದಕ್ಷಿಣ ಕನ್ನಡದ ಎಲ್ಲ ಶಿಕ್ಷಕರಿಗೆ ಒಂದು ಮಾದರಿಯಾದಂಥ ಕಾರ್ಯಕ್ರಮ ಅಂತ ನಾವು ಹೇಳ್ಬೋದು. ಹಾಗೆ ನಮ್ಮ ದಕ್ಷಿಣ ಕನ್ನಡದ ವಿಜ್ಞಾನ ಶಿಕ್ಷಕರಿಗೆ ಹೆಮ್ಮೆ ಪಡುವಂಥ ಒಂದು ವಿಚಾರವಾಗಿದೆ. ಇಂಥ ಕಾರ್ಯಕ್ರಮಗಳು ನಮ್ಮ ಕರ್ನಾಟಕದ ಯಾವುದೇ ಭಾಗದಲ್ಲಿ ಶಾಲೆಗಳಲ್ಲಿ ಈ ಒಂದು ಇಂಥ ಕಾರ್ಯಕ್ರಮಗಳನ್ನು ಆಯೋಜಿಸಿ ಆಯೋಜಿಸಿರುವಂಥದ್ದು ಬಹಳ ವಿರಳ. ಅವರು ಹಲವಾರು ವರ್ಷಗಳಿಂದ ಈ ಕಾರ್ಯಕ್ರಮವನ್ನು ಮಾಡ್ಕೊಂಡು ಬರ್ತಾ ಇರೋದ್ರಿಂದ ಮಕ್ಕಳಿಗೆ, ಅದರಲ್ಲಿಯೂ ಆಯಾ ಆ ಶಾಲೆಯಲ್ಲಿ ಕಲಿತಂಥ ವಿದ್ಯಾರ್ಥಿಗಳು ಅದನ್ನು ತಮ್ಮ ಜೀವಮಾನವಿಡೀ ನೆನಪಿನಲ್ಲಿ ಇಟ್ಕೊಳ್ತಾರೆ. ಇಂಥ ಒಂದು ಅದ್ಭುತವಾದಂಥ ಕಾರ್ಯವನ್ನು ಶ್ರೀಮತಿ PRAJNA LOKESH ರವರು ಮಾಡ್ಕೊಂಡು ಬರ್ತಾ ಇರುವಂಥದ್ದು ದಕ್ಷಿಣ ಕನ್ನಡದ ಸಮಸ್ತ ವಿಜ್ಞಾನ ಶಿಕ್ಷಕರಿಗೆ ಹೆಮ್ಮೆ ಪಡುವಂಥ ವಿಚಾರ ಅಂತ ಹೇಳ್ತಾ ಧನ್ಯವಾದಗಳು.
ಡೆನ್ನ ನಡೆನಾನಾ ಡೆನ್ನ ನಡೆನಾ.